ಅಥವಾ ಅಕ್ಕಪಕ್ಕ ತಾಲೂಕು, ಜಿಲ್ಲೆ, ಗ್ರಾಮೀಣ ಭಾಗದ ಜನ ಜನರು. ಸ್ನೇಹಿತರೆ ನೋಡ್ರಿ ನೋಡ್ರಿ ಸ್ನೇಹಿತರೆ, ಬಂತು ಮೂರನೇ ಹಸು. ಹಸುಗಳ ತಂದಾರ, ಚೆನ್ನಾಗಿರೋ ಮಸ್ತ್ ಮಸ್ತ್. ಅವ್ರಿಗೂ ಹಸುಗಳು ಇದಾವೆ. ಹಸು ನೋಡ್ರಿ ಬರೀ ಮಸ್ತ್ ಹೆಂಗೈತಿ. ಓಕೆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಕಂಚರಗಟ್ಟಿಗೆ ಬಂದ ನೋಡ್ರಿ. ಮತ್ತು ಅಣ್ಣಾರು ಶುಕ್ರವಾರದ ಒಂದು ಲಾಟ್ ಐತ್ರಿ ಹೊಸಾದು, ಬರ್ರಿ ಅಂತಂದ ಕರೆದ್ರು. ಸೊ ಅದಕ್ಕೋಸ್ಕರ ಬಂದೆ. ನೋಡ್ರಿ ಇಲ್ಲಿ ಹಸುಗಳು
ಏನು ಕೇಳ್ತಿ ಅದು.
ನೋಡಿ ಸ್ನೇಹಿತರೆ, ಇದು ಮೇವು ತಿಂತೈತಿ, ಇದು ಮೇವು ತಿಂತೈತಿ, ಆ ಕಡೆ ಇರೋದು ಅದು ಕೂಡ ಮೇವು ತಿಂತೈತಿ ಸ್ನೇಹಿತರೆ. ಇಲ್ಲಿಂದ ಈ ಕ ಕಪ್ಪು ಹಸುವಿಂದ ನೋಡ್ರಿ ಮೆಲುಕು ಹಾಕ್ತಾವೆಲ್ಲ ಹಸು ಸ್ನೇಹಿತರೆ. ಇದು ಕೂಡ ನೋಡ್ರಿ ಸ್ನೇಹಿತರೆ ಮೇವು ತಿಂತೈತಿ. ಈ ಹಸುನು ನೋಡ್ರಿ ಮೆಲುಕು ಹಾಕ್ತೈತಿ. ಎಲ್ಲ ಚೆನ್ನಾಗದಾವ ಎಲ್ಲ ಹಸು ಸ್ನೇಹಿತರೆ. ಬರ್ರಿ ಶುರು ಮಾಡೋಣ ನಮ್ಮ ವಿಡಿಯೋನ, ಕೇಳೋಣ ಮಾಹಿತಿ. ಇಲ್ಲಿ ಸದ್ದಾಮಣ್ಣಾರು, ಬಾಬು ಅಣ್ಣಾರು ಇಬ್ಬರು ಇದ್ದಾರೆ. ಒಳ್ಳೆ ಹಸು ವ್ಯಾಪಾರಸ್ಥರು ಸ್ನೇಹಿತರೆ, ಚೆನ್ನಾಗಿರೋ ಹಸು ತೊಗೊಂಬರ್ತಾರೆ. ಇಲ್ಲಿ ನನ್ನ ನಾನು ನೋಡಿದ ಪ್ರಕಾರ ನಾನು ಇಲ್ಲೇನು ಬಂದೇನೆ ಇಷ್ಟು ದಿನ ಸುತ್ತಮುತ್ತ ಇಷ್ಟು ದಿನ ನಾನು ನೋಡಿದ ಪ್ರಕಾರ ಇಲ್ಲೇನು ಬಂದಾರ ಕಸ್ಟಮರ್ ಜಾಸ್ತಿ ಸುತ್ತಮುತ್ತ ಈ ಹಳ್ಳಿ ಜನಗಳು ಅಥವಾ ಅಕ್ಕಪಕ್ಕ ತಾಲೂಕು, ಜಿಲ್ಲೆ, ಗ್ರಾಮೀಣ ಭಾಗದ ಜನ ಜನರು ಇಲ್ಲಿ ಸುತ್ತ ಸದ್ದಾಮಣ್ಣ ಆಮೇಲೆ ಬಾಬು ಅಣ್ಣವ್ರ ಕಡೆ ಭಾಳ ಜನ ಬರ್ತಾರೆ ಗ್ರಾಮೀಣ ಭಾಗದ ಜನರು. ಯಾಕಂದರೆ ಹಸುಗಳು ತುಂಬ ಚೆನ್ನಾಗಿರುವಂಥ ಹಸುಗಳನ್ನೇ ತರ್ತಾರೆ ಸ್ನೇಹಿತರೆ. ಮುಂಚೆ ತೊಗೊಂಡು ಹೋಗಿರ್ತಾರೆ, ಒಳ್ಳೆಯ ಚೆನ್ನಾಗಿರೋ ಹಸು ಕೊಟ್ಟಿರುವಂಥ ನಂಬಿಕೆ ಮೇಲೆ ಸ್ನೇಹಿತರೆ ಪದೇ ಪದೇ ಬರ್ತಿರ್ತಾರೆ. ಇವ್ರ ಹತ್ರ ಜಾಸ್ತಿ ಜನ ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾರೆ ಸ್ನೇಹಿತರೆ, ಒಳ್ಳೆಯ ಹಸುಗಳನ್ನೇ ತರ್ತಾರೆ. ಬರ್ರಿ ಮಾಹಿತಿ ಕೇಳೋಣ, ಶುರು ಮಾಡೋಣ ನಮ್ಮ ಈ ವಿಡಿಯೋನ. ನಮಸ್ಕಾರ ಸದ್ದಾಮಣ್ಣರ.
ನಮಸ್ಕಾರ ರೀ.
ಹ್ಞೂ ಮತ್ತು ಸದ್ದಾಮಣ್ಣ, ಟೋಟಲ್ ಎಷ್ಟು ಅದಾವ ಇವತ್ತು ಹಸುಗಳು?
ಒಂದು ಎಂಟು ಅದಾವೆ ರೀ.
ಎಂಟು ಅದಾವು, ಎಂಟು ಹಸುಗಳು ಅಂತ ಸ್ನೇಹಿತರೆ.
ಹ್ಞೂ ರೀ. ಹತ್ತಿದ್ದು ಬೆಳಗ್ಗೆ ಒಂದು ಎರಡು ಕೊಟ್ಟಿವಿ ರೀ.
ಹ್ಞೂ ರೀ.
ಹ್ಞೂ, ಎರಡು ಎರಡು ಕೊಟ್ಟಿವಿ ರೀ.
ಹತ್ತಿದ್ದು ಬೆಳಗ್ಗೆ ಎಷ್ಟು ಕೊಟ್ರಿ? ಎರಡು ಕೊಟ್ಟಿರಿ, ಸರಿ ರೀ.
ಹೊರ ತಂದು ಇರ್ತಾವೆ ದನ.
ಹ್ಞೂ ರೀ. ಇದು ಏನಿದು ಸಾಹಿವಾಲ್ ಮಿಕ್ಸ್ ಐತೇನ್ರಿ ಇದು?
ಇದು ಹಾಲು ಇದು ರೀ, ಇದು ರೆಡ್ಡೆ ಮೆಚ್ಚಪ್ಪ ಅಂತ.
ಹ್ಞೂ ರೀ, ರೆಡ್ ಎಮ್ ಎಚ್ ಎಫ್ ಸ್ವಲ್ಪ ಸಾಹಿವಾಲ್ ಐತೇನಲ್ರಿ?
ಹಾಂ, ಸಾವಲ್ ಮಿಕ್ಸ್ ಐತ್ರಿ ಇದು.
ಹ್ಞೂ ರೀ, ಓಕೆ ರೀ.
ಆಕಳದು ಹಂಗೆ ಭಾರಿ ಐತ್ರಿ ಆಕಳದು ಹಂಗೆ.
ಹ್ಞೂ ರೀ, ಓಕೆ ಅಣ್ಣ.
ಜಾತಿ ಭಾರಿ ಜಾತಿ ರೀ ಅದು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಆಕಳ ಅಂದರೆ ಇಲ್ಲಿ ಕರ್ನಾಟಕ ಸಿಗಲ್ಲ ಅದು ಆಕಳ, ಆ ಜಾತಿ ಆಕಳ ರೀ ಅದು. ಆಕಳ ಎಲ್ಲ ಹಂಗೆ ಹಂಗೆ ಅದಾವೆ ರೀ ನಮ್ಮ ಕಡೆಗೆ.
ಹ್ಞೂ ರೀ,
ಯಾರು ರೈತರು ತೊಗೊಂಡ್ ಹೋದ್ರು ಬೈಬಾರ್ದು ನಮಗೆ, ಚೆನ್ನಾಗಿ ಅದಾವೆ ರೀ.
ಹ್ಞೂ ರೀ,
ಇನ್ನೊಂದು ಬೇಕು ಹಸುಗಳು ಅಂತ ನಮ್ಮ ಹತ್ರ ಬರ್ತಾರೆ ರೀ.
ಹ್ಞೂ ರೀ,
ವಾರ ಒಂದು ಕಮ್ಮಿ ಅಂದ್ರೆ ಒಂದು ಹತ್ತು ಆಕಳ ಹನ್ನೆರಡು ಆಕಳ ಮಾರ್ತೀವಿ ನಾವು.
ಹ್ಞೂ ರೀ,
ಒಬ್ಬರು ಫಾಲ್ಟ್ ಬಂದಾವಂತ ಯಾರು ಬಂದಿಲ್ಲ ರೀ.
ಹ್ಞೂ ರೀ,
ಹ್ಞೂ ರೀ, ಆಕಳ ಗ್ಯಾರಂಟಿ ಇರತ್ತೆ, ನಾವು ತಂದು ಕೊಡ್ತೀವಿ ಇಲ್ಲಿ.
ಹ್ಞೂ ರೀ,
ಅಂತ ಅಂತ ತಂದು ಕೊಟ್ಟು ಅವರು ರೈತರು ಏನು ಅನ್ಬಾರ್ದು ಅಂತ ಹೇಳಿ ಚಲೋ ಆಕಳನೇ ತಂದು ಕೊಡ್ತಾ ಇದ್ರು ನಾವು.
ಹ್ಞೂ ರೀ.
ಆ ಕಡೆ ಈ ಕಡೆ ಏನೋ ಕಮ್ಮಿ ಅಂದ್ರೆ ಒಂದು ಮೂರು ನಾಲ್ಕು ಲೋಟ್ ಮಾರೀವಿ ಇವ್ರಿಗೆ.
ಹಾಂ
ಒಂದು ಆಕಳ ಪಡಿ ಒಂದು ಪಾಲ್ಟ್ ಏನು ಬಂದಿಲ್ಲ ನಮ್ದು.
ಹಾಂ ಹಾಂ ಯಾವುದು ಏನು ಫಾಲ್ಟ್ ಬಂದಿಲ್ಲ.
ಏನು ಬಂದಿಲ್ಲ ರೀ.
ಹ್ಞೂ ರೀ.
ಆಕಳ ಇನ್ನೂ ಬೇಕಂತಾನೆ ಫೋನ್ ಹಚ್ತಾ ಇದ್ರು ಒಟ್ಟು.
ಹ್ಞೂ ರೀ. ಜಾಸ್ತಿ ಯಾಕಂದ್ರೆ ನಾನು ನೋಡೇನ್ರಿ, ಸುತ್ತಮುತ್ತ ಹಳ್ಳಿ ಜನ, ಆಮೇಲೆ ಸುತ್ತಮುತ್ತ ಜಿಲ್ಲಾ ತಾಲೂಕು ಹಳ್ಳಿ ಜನಗಳು ಬಂದೆಲ್ಲ ನಿಮ್ಮ ಕಡೆಗೆ ಜಾಸ್ತಿ ಒಯ್ತಾರೆ.
ಆಕಳ ಎಲ್ಲಾರು ಬರ್ತಾರೆ ನಮ್ಮ ಕಡೆಗೆ. ಹ್ಞೂ ರೀ.
ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಹಸು ತೊಗೊಂಬಂದ್ರ ಮೊದಲನೇದ್ದು ಬಾಬಣ್ಣಾರ.
ಹ್ಞೂ
ಸ್ನೇಹಿತರೆ ನೋಡ್ರಿ, ಈ ಹಸು ಪ್ಯೂರಿಟಿ ಒಳಗೆ ನಾನು ಇಷ್ಟು ವಿಡಿಯೋ ಮಾಡೇನಿ ಇಲ್ಲಿ ಬಾಬಣ್ಣಾರ ಹತ್ರ. ಎಲ್ಲ ಒಳ್ಳೆ ಚೆನ್ನಾಗಿರೋಂಥ ಹೆಚ್ ಎಫ್ ಹಸು ತಂದಾರ. ಬಟ್ ನಾನು ನೋಡಿರೋಂಥ ಹಸುಗಳೊಳಗೆ ಈ ಹಸು ಸ್ಪೆಷಲಿ ನೋಡ್ರಿ ಹೆಂಗೈತಿ, ಇದು ಸೈಜ್ ಎಲ್ಲ ಹೆಂಗೈತಿ, ಪೋಸ್ಚರ್ ನೋಡ್ರಿ, ಪ್ಯೂರಿಟಿ ಒಳಗೆ ನೋಡ್ರಿ ಹೆಂಗೈತಿ. H F A B S ಏನ್ರಿ?
A B S ರೀ ಇದು. ಹ್ಞೂ ರೀ.
ಹಾಂ ರೀ, ಎ ಬಿ ಎಸ್ ಸಿಮನಿಂದ ರೀ.
ಹಾಂ ಸೇಮ್.
ಅದಕ್ಕೋಸ್ಕರ ಸ್ವಲ್ಪ ಹಸು ಪ್ಯೂರಿಟಿ ಒಳಗೆ ಸೈಜ್ ಒಳಗೆಲ್ಲ ಚೆನ್ನಾಗೈತಿ, ಒಳ್ಳೆ ಹೆವಿ ಐತಿ ಹಸು. ಸ್ನೇಹಿತರೆ ಈ ಹಸು ಏನೈತಲ್ಲ, ಇದ್ರ ತಕ್ಕಂಗೆ ನೀವು ಇದನ್ನ ಚೆನ್ನಾಗಿ ನೋಡ್ಕೊಂಡ್ರೆ, ಚೆನ್ನಾಗಿ ಕಾಳಜಿ ಮಾಡ್ಕೊಂಡ್ರೆ, ಇದ್ರ ತಕ್ಕಂಗೆ ಚಾತು ಚಪ್ ತಪ್ಪದೆ ಇದಕ್ಕೆ ಯಾವ ಥರ ಕಾಳಜಿ ಬೇಕೋ ಆ ಥರ ಒಳ್ಳೆ ಚೆನ್ನಾಗಿರೋಂಥ ಮಸ್ತ್ ಹಾಲು ಕೊಡ್ತೈತೆ ನೋಡ್ರಿ ಸ್ನೇಹಿತರೆ ಹಸು. ಇದು ಚೆನ್ನಾಗೈತಿ. ಅಣ್ಣ ಇದು ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಮೂರನೇ ಸೂಲ್ ರೀ ಇದು.
ಮೂರನೇ ಸೂಲು.
ಹ್ಞೂ ರೀ.
ಓಕೆ, ಹೇಳಿದ್ರೆ ಮೂರನೇ ಸೂಲ್ ಅಂತ ನೋಡ್ರಿ ಸ್ನೇಹಿತರೆ ಇದು.
ಎರಡನೇ ಸೂಲಕ್ಕೆ ಐತ್ರಿ ಇದು. ಈಗ ಇಳಿದ್ರೆ ಮೂರನೇದು ರೀ.
ಹ್ಞೂ ರೀ. ಹಲ್ ರೀ?
ಅಲ್ಲಿ ಕಡೆಯಲ್ಲ ಐತ್ರಿ.
ಕಡೆ ಹಲ್ಲು.
ಹ್ಞೂ ರೀ.
ಓಕೆ, ಎಷ್ಟು ಟೈಮ್ ಆಗ್ಬೋದು ರೀ ಇಳಿಯಕ್ಕೆ ಇನ್ನು?
ಇನ್ನೊಂದು ಹದಿನೈದು ದಿನ ಟೈಮ್ ಐತ್ರಿ.
ಇನ್ನೊಂದು ಹದಿನೈದು ದಿನ ಟೈಮ್ ರೀ. ಓಕೆ, ಇನ್ನೊಂದು ಹದಿನೈದು ದಿನ ಟೈಮ್ ಆಯ್ತು ಸ್ನೇಹಿತರೆ.
ಹ್ಞೂ ರೀ.
ಇವಾಗ ಇಳಿದ್ರೆ ಮೂರನೇ ಸೋಲು ನೋಡ್ರಿ. ಕೆಚ್ಚಲು ಕ್ವಾಲಿಟಿ ನೋಡ್ರಿ, ಕೆಚ್ಚಲು ಕ್ವಾಲಿಟಿ ನೋಡ್ರಿ. ಎಷ್ಟು ಕೊಡ್ಬೋದು ಅಣ್ಣ ಹಾಲಿಗೆ? ಅದು ಹಾಲು ಒಂದು ಹೊತ್ತಿಗೆ ಅಪೇಕ್ಷೆ
ಒಂದು ದಿನಕ್ಕೆ ಮೂವತ್ತು ಲೀಟ್ರ್ ರೀ.
ಅಂದ್ರೆ ಒಂದು ಹೊತ್ತಿಗೆ ಹದಿನೈದರ ಮಟ್ಟ ಬರ್ತೈತೆ ರೀ.
ಹಾಂ, ಹದಿನೈದರ ಮಟ್ಟ ಬರ್ತೈತೆ ರೀ.
ಹಾಂ ಹಾಂ ಒಂದು ಎಲ್ಲ ಕರೆಕ್ಟಾಗಿ ನೋಡ್ಕೊಂಡ್ರೆ ಎಲ್ಲ ಮಾಡಿದ್ರೆ ಒಂದು ಹನ್ನೆರಡು ಅಂತೂ ಪಕ್ಕಾ ಡೆಫಿನೆಟ್ಲಿ ಬಂದೇ ಬರ್ತೈತೆ ರೀ.
ಹಾಂ, ಬರ್ತೈತೆ ರೀ, ಬರ್ತೈ ಹಾಂ ಬರ್ತೈತೆ ರೀ.
ಓಕೆ ರೀ, ಸರಿ ಅಣ್ಣ. ಕ್ವಾಲಿಟಿ ನೋಡ್ರಿ ಸ್ನೇಹಿತರೆ, ಹಸುದು ಬರೀ ಮಸ್ತ್ ಐತೆ, ಹೆವಿ ಗಟ್ಟಿ ಐತೆ ಹಸು.
ತೊಡಿ ಮಾಡ್ದು ನಡ್ಯಾಕೆ ಬರೋದಿಲ್ಲ ರೀ ಇದು.
ಏನ್ರಿ?
ಇನ್ನೂ ತೊಡಿ ಮಾಡ್ಬೇಕು ರೀ ಇದು.
ಹಾಂ ಹಾಂ ರೀ.
ಮಾಡಿದ್ರೆ ನಡ್ಯಾಕೆ ಬರೋದಿಲ್ಲ ರೀ ಆಕ್ಳಿಗೆ ಇದು.
ಹಾಂ ಹಾಂ ರೀ.
ಹೈ
ಇನ್ನೂ ತೊಡಿ ಮಾಡುತ್ತಂತ ನೋಡ್ರಿ ಸ್ನೇಹಿತರೆ. ಆಲ್ರೆಡಿ ನೋಡ್ರಿ ಎಷ್ಟು ಚೆನ್ನಾಗೈತಿ ತೊಡಿ ಕೂಡ. ಆಮೇಲೆ ಕಾಲು ಎಲ್ಲ ನೋಡ್ರಿ ಸ್ನೇಹಿತರೆ, ಒಳ್ಳೆ ಗಟ್ಟಿ ಅದಾವು ಕಾಲೆಲ್ಲ, ಏಕ್ದಮ್ ಗಟ್ಟಿ ಐತಿ ಹಸು. ಕತ್ತಾಗಿರಲಿ ಅಥವಾ ಸೊಂಟ ಆಗಿರಲಿ ಏಕ್ದಮ್ ಅಗಲೈತಿ ಸೊಂಟ, ಕಾಲು ಕೂಡ ಗಟ್ಟಿ ಅದಾವು. ಅಥವಾ ಕಾಲು ಬೆಂಡು ಗಿಂಡು ಬಗ್ಗದು ಏನೂ ಇಲ್ಲ, ಚೆನ್ನಾಗೈತೆ ಹಸು, ಮಸ್ತ್ ಐತಿ. ಓಕೆ ಅಣ್ಣ, ಇದಕ್ಕೆ ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೊಂದು ಮೂವತ್ತು ಹೇಳ್ತೀವಿ ರೀ.
ಒಂದು ಮೂವತ್ತು ಹೇಳ್ತೀರಿ.
ಹ್ಞೂ ರೀ.
ಫೈನಲ್ ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಅದನ್ನು?
ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀವಿ ರೀ.
ಒಂದು ಇಪ್ಪತ್ತು ಬಂದ್ರೆ ಬಿಡೋದ್ರಿ.
ಹಾಂ, ಇಲ್ಲಿ ಬಂದು ಹಸು ನೋಡಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ಓಕೆ, ಬಂದು ಇವಾಗ ನೀವು ವಿಡಿಯೋದಾಗ ಹೇಳಿರ ಅಂತ ರೇಟ ಇರಂಗಿಲ್ಲ. ಏ ಇಲ್ಲ ನಮಗೆ ಫರಕ್ ಆಕತಿ ಹಂಗೆ ಆಕತಿ ಅಂತಂದು ವಿಚಾರ ಮಾಡೋದೇನಿಲ್ಲ.
ಇರಂಗಿಲ್ಲ. ಇಲ್ಲ ರೀ,
ಇಲ್ಲಿ ಬಂದು ಹಸು ನೋಡಿ ಡೈರೆಕ್ಟಾಗಿ ಅವ್ರು ಬಂದು ಮಾತಾಡಿದ್ರೆ ಅವ್ರಿಗೆ ಒಂದು ಒಳ್ಳೆ ರೇಟ್ನಾಗ ನೀವು ಹಸು ಕೊಡ್ತೀರಿ.
ಒಳ್ಳೆ ರೇಟಿಗೆ ಕೊಡ್ತೀವಿ ರೀ. ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹಾಂ ರೀ, ಓಕೆ ಅಣ್ಣ.
ಹಾಂ
ನೋಡ್ರಿ ಸ್ನೇಹಿತರೆ, ಸರಿ ಅಣ್ಣ, ಇದು ಹಸು ತೊಗೊಂಡು ಇನ್ನೊಂದು ಹಸು ತೊಗೊಂಬರ್ರಿ. ನೋಡ್ರಿ
ಲೇ
ಬಾಬಣ್ಣರ ನಿಮ್ದು ನಂಬರ್ ಒಂದು ಹೇಳ್ಬಿಡ್ರಿ, ಇಲ್ಲೇ ಫಸ್ಟಿಗೆ ಹಾಕ್ತೇನೆ ರೀ.
ನೈನ್ ಸೆವೆನ್ ರೀ nine seven three one two double eight zero five one.
Nine seven three one two double eight zero five one.
ಹ್ಞೂ ರೀ.
Okay ರೀ, ಸರಿ ರೀ.
ಇದು ತಗೊಳ್ಳಿ ರೀ. ಇದು
ಹಾಂ ಹಾಂ ತೊಗೊಳ್ರಿ ತೊಗೊಳ್ರಿ, ಅದೊಂದು ತೊಗೊಳ್ರಿ.
ಹರಿ.
ಸ್ನೇಹಿತರೆ ನೋಡ್ರಿ, ಇನ್ನೊಂದು ಹಸು ಐತಿ ಇವತ್ತು ಬಂದಿರುವಂಥ ಲಾಟ್ ಒಳಗೆ. ಇನ್ನೊಂದು ಚೆನ್ನಾಗಿರುವಂಥ ಸ್ಪೆಷಲ್ ಹಸು ಇದು, ಚೆನ್ನಾಗೈತಿ. ಓಕೆ ನೋಡ್ರಿ, ಇದ್ರ ಬಗ್ಗೆ ಒಂದು ಮಾಹಿತಿ ಕೇಳೋಣ. ಬಾಬಣ್ಣರ, ಇದು ಹಲ್ರಿ
ಇದು ಕ ಕಡೆಯಲ್ಲ ಐತ್ರಿ ಇದು.
ಕಡೆ ಹಲ್ಲೇನ್ರಿ ಇದು?
ಹ್ಞೂ ರೀ.
ಓಕೆ, ಕಡೆ ಹಲ್ಲ ಅಂತ ನೋಡ್ರಿ. ಸೂಲು
ಈಗ ಹೇಳಿದ್ರೆ ಎಳ್ಳೆ ಸುಲ್ ರೀ ಇದು.
ಹೌದ್ರಿ?
ಹ್ಞೂ ರೀ.
ಓಕೆ ನೋಡ್ರಿ ಸ್ನೇಹಿತರೆ, ಹಸು ಎಷ್ಟು ಟೈಮ್ ಆಗ್ಬೋದು ರೀ ಇಳ್ಯಾಕೆ? ಇನ್ನು
ಇನ್ನೂ ಹದಿನೈದು ಇಪ್ಪತ್ತು ದಿನ ಟೈಮ್ ಐತ್ರಿ ಇದ್ರದ್ದು.
ಇನ್ನೂ ಇಪ್ಪತ್ತು ದಿನ ಟೈಮ್ ಐತ್ರಿ.
ಹ್ಞೂ ರೀ.
ಓಕೆ, ಇನ್ನು ಇಪ್ಪತ್ತು ದಿನ ಟೈಮ್ ಐತಂತ ನೋಡ್ರಿ ಸ್ನೇಹಿತರೆ ಅದು. ಆಮೇಲೆ ನೋಡ್ರಿ ನಡೆಯುವಂಥದ್ದು ಕೂಡ ಚೆನ್ನಾಗೈತಿ ಹಸು. ಏನು ಹೇಳ್ತೀರಿ ಅಣ್ಣ ಹಾಲಿಂದ ಅಪೇಕ್ಷೆ ಇದಕ್ಕೆ?
ಇದು ಹೊತ್ತಿಗೆ ಹನ್ನೆರಡು ಲೀಟ್ರ್ ಐತ್ರಿ ಒಂದು ಒಂದು ಒಪ್ಪತ್ತಿಗೆ ರೀ.
ಒಂದು ಒಪ್ಪತ್ತಿಗೆ ರೀ.
ಹ್ಞೂ.
ಓಕೆ, ಒಂದು ಒಪ್ಪತ್ತಿಗೆ ಹನ್ನೆರಡು ಅಂತಂದು ಹೇಳ್ತಾರೆ ಸ್ನೇಹಿತರೆ. ನೋಡ್ರಿ ಹಸು ಚೆನ್ನಾಗೈತಿ, ಮಸ್ತ್ ಐತಿ ಇದು. ಇದೇನ್ರ ಸ್ವಲ್ಪ ಯಾವ್ದಾದ್ರು ದೇಸಿ ಏನ್ರ ಮಿಕ್ಸ್ ಐತೇನ್ರಿ? ಸಾಯಿವಾಲ್ ಸಾಯಿವಾಲ್ ಮಿಕ್ಸ್ ಐತೇನ್ರಿ?
ಸಾಯಿವಾಲ್ದೆ ಮಿಕ್ಸ್ ಐತ್ರಿ ಇದು. ಹ್ಞೂ.
ಹಾಂ ಹಾಂ ರೀ. ಓಕೆ ನೋಡ್ರಿ ಸ್ನೇಹಿತರೆ.
ಇದು ನಮ್ಮಲ್ಲಿ ತಳಿ ಇಲ್ಲ ರೀ ಇದು.
ಹ್ಞೂ ರೀ. ಸಾ ಹಾಂ ರೀ, ಸಾಯಿವಾಲ್ ಎಚ್ ಎಫ್ ಏನ್ರ ಮಿಕ್ಸ್ ಐತ್ರಿ?
ಆ ಕಡೆ ಇದು. ಹಾಂ, ಸಾಹಿವಾಲ್ ಎಚ್ ಎಫ್ ಮಿಕ್ಸ್ ಐತ್ರಿ ಇದು.
ಓಕೆ, ನೋಡೋಕೆ ಒಂದು ಮುನಿ ಗದ್ರಿ ರಾಟಿ ಇದ್ದಂಗೆ ಐತಿ ನೋಡ್ರಿ ಸ್ನೇಹಿತರೆ. ಹರಿಯಾಣದಾಗ ಏನು ಬ್ರೀಡ್ ಬರ್ತಾವಲ್ಲ, ಅದಕ್ಕೆ ಪ್ಯೂರ್ ದೇಸಿ ಗದ್ರಿ ಏನ್ರಿ ಹರಿಯಾಣ ಬ್ರೀಡ್ ಅಂದರೆ.
ಹರ್ಯಾಣ ಬಿಡ್ರಿ ಇದು. ಹರ್ಯಾಣ ಬಿಡ್ರಿ ಇದು. ಹ್ಞೂ.
ಓಕೆ, ಸೇಮ್ ಗದ್ರಿ ರಾಟಿ ಇದ್ದಂಗೆ ಐತಿ ಸ್ನೇಹಿತರೆ ಇದು. ಬಟ್ ಅದ್ರಾಗ ಒಂಚೂರು ಎಚ್ ಎಫ್ ಗುಣ ಕೂಡ ಐತಿ ಇದ್ರಾಗ. ಓಕೆ, ಆಮೇಲೆ ಅಣ್ಣ ಇದಕ್ಕೆ ಏನು ಹೇಳ್ತೀರಾ ವ್ಯಾಪಾರ?
ಒಂದು ಮೂವತ್ತು ಹೇಳ್ತೀವಿ ರೀ.
ಒಂದು ಮೂವತ್ತು.
ಹ್ಞೂ ರೀ.
ಓಕೆ, ಒಂದು ಲಕ್ಷದ ಮೂವತ್ತು ಸಾವಿರ ಅಂತ ಸ್ನೇಹಿತರೆ. ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ?
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ ಬಂದ ಮೇಲೆ.
ಹ್ಞೂ ರೀ, ಬಂದ ಮೇಲೆ ಹೆಚ್ಚು ಕಮ್ಮಿ ಆಗ್ತದೆ ರೇಟ್ ರೀ.
ಅವರು ನೋಡಿ ಮನಸ್ಸು ಮಾಡ್ಬೇಕು ರೀ.
ಹ್ಞೂ ರೀ.
ಮನಸ್ಸು ಮಾಡಿದ್ಮೇಲೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ಸರಿ ಅಣ್ಣ. ಸರಿ ಅಣ್ಣ, ಇನ್ನೊಂದು ಹಸು ತೊಗೊಂಬರ್ರಿ.
ಹ್ಞೂ.
ನೋಡಿರಿ ಸ್ನೇಹಿತರೆ, ಇದು ಹಸು ಕೂಡ
ಇದು ಡಿಪಿಗೆ ಮಾರ್ಲೆ ಫೋಟೋ ಫೋಟೋ.
ಫೋಟೋ ಮರ್ಲದ ಸಪ್ರೇಟ್.
ಹಾಂ ಹಾಂ.
ಓಕೆ ಸ್ನೇಹಿತರೆ, ನಮ್ಮ ಮೂರನೇ ಹಸು ಬಂತು ನೋಡ್ರಿ. ಹಾಂ, ಈ ಕಡೆ ಬರ್ರಿ ಅಣ್ಣ, ಬರ್ರಿ ಬರ್ರಿ, ಇಲ್ಲಿ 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 ತಗೊಂಬರ್ರಿ, ಈ ಕಡೆ ಅಡ್ಡ ಈ ಕಡೆ ತಗೊಂಬ. ಓಕೆ ನೋಡ್ರಿ ಸ್ನೇಹಿತರೆ, ಬಂತು ಮೂರನೇ ಹಸು. ಇದು ಕೂಡ ನೋಡ್ರಿ ಹೆಂಗೈತಿ, ಬರೋಬ್ಬರಿ ಆ್ಯಕ್ಟಿವ್ ಐತಿ ಹಸು ಇದೆ, ಫುಲ್ ಹೆವಿ ಆ್ಯಕ್ಟಿವ್ ಐತಿ, ಚೆನ್ನಾಗೂ ಐತಿ ಹಸು, ಗಟ್ಟಿ ಐತಿ ಹಸು, ಒಳ್ಳೆ ಹಸು ಐತಿ ಸ್ನೇಹಿತರೆ. ಇದು ಕೂಡ ನೋಡ್ರಿ ಒಳ್ಳೆ ತೊಡಿ ಮಾಡೈತಿ, ಇನ್ನೂ ಕೂಡ ಚೆನ್ನಾಗಿ ತೊಡಿ ಮಾಡ್ಬೋದು ಇದು. ಇವಾಗ ನೆಕ್ಸ್ಟ್ ದಿನ ಕಳ್ದಂಗೆ
ಇನ್ನೂ ಇಪ್ಪತ್ತು ದಿನ ಟೈಮ್ ಐತ್ರಿ ಇದಕ್ಕೆ.
ಇನ್ನೂ ಇಪ್ಪತ್ತು ದಿನ ಟೈಮ್ ಐತೇನ್ರಿ?
ಐತ್ರಿ, ಇಪ್ಪತ್ತು ದಿನ ಟೈಮ್ ಐತಿ.
ಓಕೆ
ತೊಡಿ ಬರೋಬ್ಬರಿ ಬರ್ತೈತೆ ರೀ ಇದು.
ಓಕೆ ಸ್ನೇಹಿತರೆ, ಇನ್ನೂ ಮಸ್ತ್ ತೊಡಿ ಮಾಡೋದತ್ತೆ ನೋಡ್ರಿ. ಇನ್ನೂ ಟ್ವೆಂಟಿ ಡೇಸ್ ಟೈಮ್ ಅಂದ್ರೆ ನಿಮಗೆ ಬರ್ತಾ ಬರ್ತಾ ತೊಡಿ ಒಳಗೆ ಇನ್ನೂ ದಿನ ಹೋದಂಗೆ ಭಾಳ ಇನ್ನೂ ಡಿಫ್ರೆನ್ಸ್ ಸಿಗುತ್ತೆ ಸಿಗ್ತೈತಿ. ಆಮೇಲೆ ಇದನ್ನ ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಕ್ವಾಲಿಟಿ ನೋಡ್ರಿ. ಅಣ್ಣ ಇದಕ್ಕೆ ಎಷ್ಟು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಹೊತ್ತಿಗೆ?
ಹೊತ್ತಿಗೆ ಇದು ಹನ್ನೆರಡು ಲೀಟ್ರ್ ಐತ್ರಿ.
ಹೊತ್ತಿಗೆ ಹನ್ನೆರಡು ರೀ. ಓಕೆ ಹ್ಞೂ ರೀ.
ಹನ್ನೆರಡು ಹೇಳ್ಯಾರ ಅವರು. ಹ್ಞೂ ನಮ್ಮ ಎಸೆಟ್ ಮೇಲೆ ಮತ್ತೆ ಜಾಸ್ತಿ ಆಗ್ಬೋದು ರೀ.
ಓಕೆ ಹ್ಞೂ ರೀ.
ಎರಡನೇ ಸೂಲ್ ರೀ ಇದು.
ಎರಡನೇ ಸೂಲ್ ಏನು ರೀ?
ಹ್ಞೂ ರೀ.
ಎರಡನೇ ಸೂಲ್ ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಹಲ್ಲಣ್ಣ
ಇದು ನಾಲ್ಕು ಆರಲ್ಲಿ ಐತ್ರಿ.
ಆರಲ್ಲಿ ಐತಿ. ಓಕೆ ಸರಿ ಅಣ್ಣ.
ಹ್ಞೂ
ನೋಡ್ರಿ ಸ್ನೇಹಿತರೆ, ಮಸ್ತ್ ಐತಿ ಇದು. ಆರು ಹಲ್ಲಿಂದ ಹಸು ಐತಿ ಇದು, ಆರು ಹಲ್ಲಿಂದ ಹಸು. ಆಮೇಲೆ ಭಾಳ ಆ್ಯಕ್ಟಿವ್ ಐತಿ, ಆ್ಯಕ್ಟಿವ್ ಐತಿ. ಇದನ್ನು ಇದನ್ನು ಕೂಡ ಚೆನ್ನಾಗಿ ಅದ್ರ ತಕ್ಕಂಗೆ ಕಾಳಜಿ ಮಾಡಿ ನೋಡ್ಕೊಂಡ್ರೆ ಒಳ್ಳೆ ಹಸು ಇದು. ಆಮೇಲೆ ನಿಮಗೆ ತೋಟದಾಗೆಲ್ಲ ಓಡಾಡಿ ಮೇಯಾಕೆಲ್ಲ ಚೆನ್ನಾಗೈತಲ್ರಿ,
ಎಲ್ಲ ಎಲ್ಲಾರು ಅಡ್ಡಾಡಿ ಹಿಡ್ಕೊಂಡು ಹೋಗಿರ್ಲಿ ರೀ ಹೊಲಕ್ಕೆ ಗೇಲಕ್ಕೆ.
ಚೆನ್ನಾಗಿ ಅಡ್ಡಾಡ್ತೈತಿ, ಗಟ್ಟಿ ಐತಿ ಹಸು ಕೂಡ ಸ್ನೇಹಿತರೆ.
ಹ್ಞೂ
ಇದು ಕೂಡ ಮಸ್ತ್ ತೋಟ, ತೋಟದಾಗೆಲ್ಲ ಸ ಓಡಾಡಿ ಮೇಯಕ್ಕೆ ಮಸ್ತ್ ಐತಿ ನೋಡ್ರಿ ಇದು. ಆಮೇಲೆ ಅಣ್ಣ ಇದಕ್ಕೆ ಏನು ಹೇಳ್ತೀರಾ ವ್ಯಾಪಾರ?
ಇದಕ್ಕೊಂದು ಹತ್ತು ಹೇಳ್ತೀವಿ ರೀ.
ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತೀರಿ.
ಹ್ಞೂ ರೀ.
ಓಕೆ ಫೈನಲ್ ರೀ?
ಫೈನಲ್ ಬಂದ್ರೆ ಇಲ್ಲಿ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹ್ಞೂ ರೀ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಿ.
ಹಾಂ, ಆಕಳದ ಹತ್ರ ಬಂದು ವ್ಯಾಪಾರಕ್ಕೆ ಕುಂತ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹ್ಞೂ ರೀ, ಸರಿ ಅಣ್ಣ.
ಹಾಂ,
ಹಂಗೆ ಒಂದು ರೇಟ್ ಹೇಳ್ರಿ ಫೈನಲ್ ಎಷ್ಟಕ್ಕೆ ಹೋಗ್ಬೋದು ಇದು?
ಫೈನಲ್ ಒಂದು ಹತ್ತು ಹೇಳಿದೀವಿ ರೀ.
ಹ್ಞೂ ರೀ.
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ, ಒಂದು ಐದು ಹೆಚ್ಚು ಕಮ್ಮಿ.
ಇಲ್ಲಿ ಬಂದು ಮಾತಾಡಿದರೆ ಡೈರೆಕ್ಟ್ ಹೆಚ್ಚು ಕ ಆಕತ್ರಿ.
ಡೈರೆಕ್ಟ್ ಇಲ್ಲಿ ನಮ್ಮ ಹತ್ರ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಓಕೆ ಸರಿ ಅಣ್ಣ, ಸರಿ ರೀ.
ಹ್ಞೂ
ಓಕೆ ಸರಿ ಅಣ್ಣ, ಹಂಗಾದ್ರೆ ತೊಗೊಂಬರ್ರಿ ಇನ್ನೊಂದು ಹಸು. ನೋಡಿರಿ ಸ್ನೇಹಿತರೆ, ಮಸ್ತ್ ಐತಿ ಇದು ಹಸು, ಹೆವಿ ಐತಿ.
ಲೇ
ಸ್ನೇಹಿತರೆ ನೋಡ್ರಿ ಹಸುಗಳು ಎಷ್ಟು ಹಸುಗಳು ತೊಗೊಂಬಂದಿರ್ತಾರೆ, ಮೇ ಮೇವು ತಿಂತಿರಲ್ಲ, ನೀರು ಕುಡಿತಿರಲ್ಲ ನೋಡ್ರಿ ಇದು ಕೂಡ.
ಮ್ಯಾಟ ಅನ್ನಂಗಿಲ್ಲ ರೀ ಇವಕ್ಕೆ, ನೆಲದ ಮ್ಯಾಲೆ ಕುಂತ್ರು ನಡಿತಾವ ಇವು.
ಹ್ಞೂ ರೀ, ಹ್ಞೂ ರೀ, ನೆಲದ ಮೇಲೆ ಕುಂತ್ ಹ್ಞೂ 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 ರೀ.
ಮ್ಯಾಟ್ ಹಾಕ್ಬೇಕು ಅವು ಇಲ್ರಿ. ಹಾಂ, ನೆಲಕ್ಕೆ ಪಲಕ್ಕೆಲ್ಲ ನಮ್ಮಲ್ಲಿ ನಡಿತಾವ, ಏನಿಲ್ಲ ರೀ.
ಕಾಲೇನು ಜರಂಗಿಲ್ಲ ಅಂದರೆ.
ಗಟ್ಟಿ ಆಕಳ ರೀ.
ಹ್ಞೂ ರೀ,
ಹ್ಞೂ ನಾವು ತರೋದ ಅಂತ ರೀ.
ಹ್ಞೂ ರೀ.
ಹ್ಞೂ
ಓಕೆ ನೋಡ್ರಿ ಬಾಬು ಅಣ್ಣಾರ, ನಾನು ಒಳ್ಳೆ ಆಕಳನೇ ತರೋದು, ಚೆನ್ನಾಗಿರೋವು ಮೇಯುವಂಥವೆ ಅಂತ ಹೇಳ್ತಾರೆ. ನಾನು ಪ್ರತಿ ಸತಿ ಬಂದಾಗ ನೋಡ್ತೇನೆ, ನಿಮಗೂ ವಿಡಿಯೋ ಮಾಡಿ ತೋರಿಸ್ತೀನಿ. ಅವು ನೀರು ಕುಡಿಯೋದಾಗಲಿ ಎಲ್ಲ ಚೆನ್ನಾಗಿರೋ ಹಸುನೇ ಇರ್ತವೆ ಇವ್ರ ಕಡೆಗೆ. ಮೇವು ಫುಡ್ ಎಲ್ಲ ಚೆನ್ನಾಗಿ.
ಓಕೆ ಸ್ನೇಹಿತರೆ, ಮತ್ತೊಂದು ಹಸು ಬಂತು ನೋಡ್ರಿ. ನೋಡ್ರಿ, ಫಸ್ಟ್ ಬರತ್ಕಿನ ಹಸು ಎಳ್ಕಂತ ಹೋಗಿ ಸದ್ದಾಮಣ್ಣರ್ನ ನೀರು ಕುಡಿಯೋಕೆ ಶುರು ಮಾಡ್ತಾ. ಇದು ಕೂಡ ಒಳ್ಳೆ ಮೇವು ತಿಂತೈತಿ ಈ ಹಸು ಕೂಡ ಅಲ್ಲೇ. ನೋಡ್ರಿ, ಇವರು ಫುಡ್ ಕೂಡ ಹಾಕ್ತಿದಾರೆ ಅದಕ್ಕೆ ಮೇವಿನಾಗೆ. ಓಕೆ ಓಕೆ ಬಂತು ನೋಡ್ರಿ ಸ್ನೇಹಿತರೆ ಹಸು ಇವಾಗ. ಬರ್ರಿ ಬಾಬಣ್ಣರ.
ಹ್ಞೂ ರೀ.
ನೋಡ್ರಿ ಸ್ನೇಹಿತರೆ, ಇದು ಕೂಡ ಪ್ಯೂರಿಟಿ ಒಳಗೆ ನೋಡ್ರಿ ಹೆಂಗೈತಿ. ಆಮೇಲೆ ಈ ಹಸು ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಏನು ಇಷ್ಟ ಆತಂದ್ರೆ ಸ್ಪೆಷಲಿ ಇದ್ರ ಪೋಸ್ಚರ್ ನೋಡ್ರಿ, ಬೆನ್ನೆಲ್ಲ ಎಕ್ದಮ್ ಸೀದಾ ಸ್ಟ್ರೇಟ್ ಐತಿ, ಪ್ರಾಪರ್ ಎಕ್ದಮ್ ಲೆವೆಲ್ನಾಗ.
ಹಾಂ,
ಕಾಲಾಗಲಿ ಅಥವಾ ಕಾಲ್ ಗೀಲೆಲ್ಲ ಗಟ್ಟಿ ಅದಾವ, ಚೆನ್ನಾಗೈತೆ ಹಸು. ಇದು ಕೂಡ ನಿಮಗೆ ತೋಟದಾಗೆಲ್ಲ ಓಡಾಡಿ ಮೇಯಕ್ಕೆಲ್ಲ ಚೆನ್ನಾಗೈತೆ ಹಸು. ಓಕೆ ಅಣ್ಣ, ಇದು ಹಲ್ರಿ
ಅಲ್ಲಿ ಕಡೆ ಅಲ್ರಿ ಇದು.
ಕಡೆ ಹಲ್ಲು.
ಹ್ಞೂ ರೀ.
ಓಕೆ, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಕಡೆ ಹಲ್ಲು.
ಕಲೆ ಕಡೆ ಅಲ್ರಿ.
ಹ್ಞೂ ರೀ, ಕಡೆ ಹಲ್ಲು ಅಂತ. ಆಮೇಲೆ ಅಣ್ಣ ಇದು ಎಷ್ಟು ಟೈಮ್ ಆಕತ್ರಿ ಇನ್ನೂ ಕರು ಹಾಕಕ್ಕೆ?
ಇನ್ನೂ ಒಂದು ಹತ್ತು ಹನ್ನೆರಡು ದಿನ ಟೈಮ್ ಐತ್ರಿ.
ಇನ್ನೊಂದು ಹತ್ತು ಹನ್ನೆರಡು ದಿನ ಟೈಮ್ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ಕೆಚ್ಚಲು ನೋಡ್ರಿ, ಕೆಚ್ಚಲು ಕ್ವಾಲಿಟಿ ಚೆನ್ನಾಗೈತಿ. ಆಮೇಲೆ ಸ್ನೇಹಿತರೆ ನರ ನೋಡ್ಬೋದು ನೀವು, ಒಳ್ಳೆ ನರ ಮಾಡೈತಿ ಇದು ಹಸು, ಚೆನ್ನಾಗೈತಿ, ಮಸ್ತ್ ನರ ಮಾಡೈತಿ.
ನರ ನೋಡ್ರಿ ಇಲ್ಲಿ, ನರ ಗಿರ.
ಆಮೇಲೆ ಕೆಚ್ಚಲು ಕ್ವಾಲಿಟಿನೂ ಚೆನ್ನಾಗೈತಿ. ಮೊಲಿ ತೊಟ್ಟೆಲ್ಲ ನೋಡ್ರಿ ಸಮ ಅದವು.
ಇನ್ನು ತೊಡಿ ಬರ್ಬೇಕ್ರಿ ಅದು.
ಹ್ಞೂ ರೀ, ಇನ್ನೂ ಮಾಡ್ತತ್ರಿ ತುಡಿ.
ಅದ ರೀ.
ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇದಕ್ಕೆ?
ಇದು ಹೊತ್ತಿಗೆ ಹತ್ತು ಹನ್ನೆರಡು, ಹತ್ತು ಹನ್ನೆರಡು ಹೇಳ್ಯಾರ ರೀ ಅವರು.
ಹತ್ತು ಹನ್ನೆರಡು ಹೇಳ್ಯಾರ ರೀ ಹೊತ್ತಿಗೆ.
ಹ್ಞೂ ಹ್ಞೂ.
ಓಕೆ, ಹತ್ತು ಹನ್ನೆರಡು ಹೇಳ್ಯಾರ ಅಂತ ನೋಡ್ರಿ ಸ್ನೇಹಿತರೆ.
ಅದು ಮೆಸಿ ಇದ್ರೆ ಇನ್ನೂ ಜಾಸ್ತಿ ಬರ್ತೈತೆ ರೀ ಇದು ಹಾಲು.
ಹ್ಞೂ ರೀ, ಹ್ಞೂ ರೀ,
ನಾವು ಹೆಂಗೆ ಮೇಯ್ಸ್ತೀವಿ ಹಂಗೆ ಹಾಲು ಜಾಸ್ತಿ ರೀ ಇವು.
ಹ್ಞೂ ರೀ,
ಕಮ್ಮಿ ಬರೋದಿಲ್ಲ ರೀ. ನಮ್ಮ ಮೇಸಾಟ್ ಮೇಲೆ ಡಿಫ್ರೆನ್ಸ್ ರೀ.
ಹೌದು ರೀ.
ನಾವು ಹೆಂಗೆ ಕಾಳಜಿ ಮಾಡ್ತೀವಿ ಹಂಗೆ ಹಾಲು ಬರ್ತಾವೆ ರೀ.
ನಾವು ಹೆಂಗೆ ಕಾಳಜಿ ಮಾಡ್ತೀವಿ ಆ ಥರ ಹಾಲು ಬರ್ತೈತೆ ರೀ.
ಹಾಲು ಬರ್ತಾವೆ ರೀ. ಹ್ಞೂ.
ಓಕೆ ಸ್ನೇಹಿತರೆ, ಹಸುಗಳಿಗೂ ಕೂಡ ಸ್ಟ್ರೆಸ್ ಇರುತ್ತೆ. ಸೊ ನೀವು ಯಾವುದೇ ಆದಂಥ ಒಂದು ಜಾಗದಾಗ ಕರ್ಕೊಂಡು ಹೋದಾಗ ಆ ಬ್ರೀಡ್ ತಕ್ಕಂಗೆ ಅದಕ್ಕೆ ಕಾಳಜಿ ಬೇಕಾಗಿರೋ ಸ್ನೇಹಿತರೆ. ನೀವು ಎಲ್ಲಾದರೂ ಕರ್ಕೊಂಡು ಹೋಗಿ ಅದಕ್ಕೆ ಹೆಂಗೆ ಸಾಕಬೇಕು ಆ ಥರ ನೀವು ಅದನ್ನು ಸಾಕಬೇಕು. ಆ ಥರ ಮೇವು ಜಾಗ ಗೀಗ ಎಲ್ಲ ರೆಡಿ ಮಾಡ್ಕೊಂಡು ಅಂದ್ರೆ ಅದಕ್ಕೆ ಸ್ಟ್ರೆಸ್ ಇರಲ್ಲ. ಅವಾಗ ಹಸು ಕೂಡ ಹುಷಾರು ತಪ್ಪೋದು ಕಡಿಮೆ ಆಗ್ತವೆ. ಮತ್ತು ಆ ಸ್ಟ್ರೆಸ್ ಕಡಿಮೆ ಆಗೋದ್ರಿಂದ ಹಾಲಿನ ಹಾಲಿನ ಒಂದು ಇಳುವರಿ ಕೂಡ ಸ್ನೇಹಿತರೆ ಭಾಳ ಬರ್ತೈತಿ. ಆಮೇಲೆ ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಇವು ಎಲ್ಲಾರು ಕಟ್ಲಿ ಬಿಡ್ರಿ ಇವಕ್ಕೆ. ಹಾಂ, ಅದ ಮ್ಯಾಟ್ ಅನ್ನೋದು ಬೇಡ. ಎಲ್ಲಾರು ಕಲ್ಲಾಗ ಕಟ್ಟಿದ್ರು ಆಕಳ ಆ್ಯಕ್ಟಿವ್ ಇರ್ತಾವೆ.
ಹ್ಞೂ ರೀ. ಓಕೆ,
ಅಡ್ಡಾಡಿ ಮೇವು ಆಕಳ ರೀ ಇವು.
ಅದ ರೀ.
ಹ್ಞೂ.
ಎಲ್ಲ ತೋಟ ತೋಟದಾಗೆಲ್ಲ ಬಿಟ್ಕೊಂಡ್ರೆ ಖುಲ್ಲಾ ಬಿಟ್ಟು ಓಡಾಡಿ ಮೇಯ್ತವಲ್ಲ ರೀ. ಓಕೆ ರೀ, ಹಾಂ ರೀ.
ಎಲ್ಲ ಓಡಾಡಿ ಮೇಯ್ತಾವೆ ನೋಡ್ರಿ. ಹ್ಞೂ.
ಆಮೇಲೆ ಅಣ್ಣ ಇದು ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೊಂದು ಇಪ್ಪತ್ತು ಹೇಳ್ತೀವಿ ರೀ.
ಒಂದು ಇಪ್ಪತ್ತು.
ಹ್ಞೂ ರೀ.
ಹೆಚ್ಚು ಕಮ್ಮಿ ಆಕತ್ರಿ.
ಇಲ್ಲಿ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹ್ಞೂ ರೀ, ಓಕೆ ರೀ, ಸರಿ ರೀ.
ಅಷ್ಟೇ ಬಿಗಿ ಅಂತಿಲ್ಲ ರೀ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ನರ ನೋಡ್ರಿ ಸ್ನೇಹಿತರೆ, ಚೆನ್ನಾಗಿ ನರ ಮಾಡೈತೆ ನೋಡ್ರಿ, ನರ ಗಿರ ಎಲ್ಲ ಚೆನ್ನಾಗೈತೆ ಆಕಳ ಇದು.
ಹ್ಞೂ.
ಓಕೆ ಸರಿ ರೀ, ಇನ್ನೊಂದು ಆಕಳ ತೊಗೊಂಬರ್ರಿ. ನೋಡ್ರಿ ಸ್ನೇಹಿತರೆ, ಇದು ಕೂಡ ನಡೆಯೋದು ನೋಡ್ರಿ.
ಥೋಡ್ ಪಾಣಿ ಥೋಡ್.
ನೋಡ್ರಿ ಬಾಯಾರಿಕೆ ಅಷ್ಟಾಗಿತ್ತು ಅದಕ್ಕೆ, ಬಾಯಾರಿಕೆ ನೀರು ಕುಡಿದ ಸ್ನೇಹಿತರೆ. ಆಕಳ ಫುಲ್ ಮೇವು ತಿಂದೈತಿ ಇವಾಗ. ನೋಡ್ತಿರ್ಬೋದು ಸ್ನೇಹಿತರೆ, ಎಲ್ಲವೂ ಆಕಳ ಚೆನ್ನಾಗಿ ನೀರು ಕುಡಿಯುವಂಥ ಮೇವು ತಿನ್ನುವಂಥ ಅದಾವು, ಮಸ್ತ್ ಅದಾವ ಆಕಳ. ಸ್ನೇಹಿತರೆ ಇನ್ನೊಂದು ಹಸು ಬಂತು ನೋಡ್ರಿ, ಇದು ಕೂಡ ಸೀದಾ ಅಲ್ಲಿಗೆ ಹೋತ್. ಮತ್ತೆ ನೀವು ಹಸು ನೋಡ್ರಿ, ನಿಮಗೆ ತಿಂಡಿ ತಿನ್ನೋದ್ರಾಗಲಿ ಅಥವಾ ನೀರು ಕುಡಿಯೋ ವಿಚಾರದಾಗಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಸದಾಮಣ್ಣ ನೀರು ಕುಡಿಯೋದನ್ನ ನೀರು ಕುಡಿಸ್ರಿ ಅದಕ್ಕೆ.
ಹ್ಞೂ ಕುಡ್ದೈತ್ರಿ.
ಹಸು ನೋಡ್ರಿ ಸ್ನೇಹಿತರೆ, ಈ ಬ್ಯಾಚ್ ಒಳಗೆಲ್ಲ ಹಸು ಇನ್ನೂ ಹೆವಿ ಮಸ್ತ್ ಮಸ್ತ್ ಅದಾವ ಸ್ನೇಹಿತರೆ, ಗಟ್ಟಿ ಹಸು ಅದು ಭಾಳ.
ಹಾಂ,
ನೋಡ್ರಿ ನೀರು ಕುಡಿದತ್ತೆ ಇದು ಕೂಡ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ಹಸು ನೀರು ಕುಡಿಯೋದು, ಇದು ಮಸ್ತ್ ಐತೆ ನೋಡ್ರಿ ಹಸು ಎಲ್ಲ. ಈ ಸತಿಯು ಹೆವಿ ಟಾಪ್ ಆ್ಯಂಡ್ ಟಾಪ್ ಹಸುಗಳ ತಂದಾರ, ಚೆನ್ನಾಗಿರೋ ಮಸ್ತ್ ಮಸ್ತ್. ಇದು ಹೆವಿ ಐತಿ. ಆಮೇಲೆ ನೋಡ್ರಿ ಇದ್ರದ್ದು ಕೂಡ ಪೋಸ್ಚರ್ ನೋಡ್ರಿ, ಸೊಂಟದ್ದೆಲ್ಲ ಸ್ಟ್ರೈಟ್ ಐತಿ, ಎಕ್ದಮ್ ಸ್ಟ್ರೇಟ್ ಐತಿ. ಕಾಲು ನೀಟ್ ಅದಾವು, ಬರೀ ಸೊಂಟದ್ ಮಾತ್ರ ಪೋಸ್ಚರ್ ನೀಟ್ ಇದ್ರೆ ಅಷ್ಟೇ ಅಲ್ಲ ಸ್ನೇಹಿತರೆ, ಅದನ್ನ ನೀಟ್ ಇದ್ದಾಗ ಕಾಲು ಕೂಡ ಎಕ್ದಮ್ ಸ್ಟಿಫ್ ಆಗಿ ಸ್ಟಡಿ ಆಗಿರ್ಬೇಕು. ನೋಡ್ರಿ ಕಾಲು ಕೂಡ ಗಟ್ಟಿ ಅದಾವು.
ಅಡ್ಡಾಡೋ ಮೇವು ತೋಡ್ರಿ ಇದೇನು
ಏನಣ್ಣ ಏನಂದ್ರಿ?
ಅಡ್ಡಾಡೋ ಮೇವು ಇವು ಹಾಂ ಹಾಂ ತೋಟಕ್ಕಾಗಲಿ ಹೊಲಕ್ಕಾಗಲಿ.
ಅಡ್ಡಾಡ್ ಮೇವು ಅಲ್ರಿ, ಚೆನ್ನಾಗಿ ಒಳ್ಳೆ ತೋಟದಾಗೆಲ್ಲ ಅಡ್ಡಾಡ್ ಮೇವು ಗಟ್ಟಿ ಹಸು ಸ್ನೇಹಿತರೆ. ಗಟ್ಟಿ ಹಸು ತೊಗೊಂಡು ಹೋದ್ಮೇಲೆ ಏನು ಸ್ನೇಹಿತರೆ, ಬಟ್ ಅದ್ರ ತಕ್ಕಂಗೆ ಕಾಳಜಿ ಮಾಡ್ಬೇಕಷ್ಟೇ, ಮತ್ತೇನಿಲ್ಲ. ಒಳ್ಳೆ ಮಸ್ತ್ ಹಸು ಐತೆ ನೋಡ್ರಿ ಇದು ಕೂಡ ಮಸ್ತ್ ಐತಿ. ಅಣ್ಣ ಇದು ಎಷ್ಟನೇ ಸೂಲ್ ರೀ?
ಇದು ಎಳ್ಳೇದ್ರಿ ಇದು.
ಎರಡನೇ ಸೂಲು.
ಹ್ಞೂ ರೀ.
ಓಕೆ ನೋಡ್ರಿ ಸದ್ದಾಮಣ್ಣವ್ರು ಹೇಳತ್ತಾರ ಎರಡನೇ ಸೂಲ್ ಅಂತಿದು. ಆಮೇಲೆ ಅಣ್ಣ ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕೆ?
ಇನ್ನೊಂದು ವಾರ ಹೋಗತ್ತೆ ನೋಡ್ರಿ, ವಾರ ಹದಿನೈದು ದಿನ.
ಇನ್ನೊಂದು ವಾರ, ಒಂದು ವಾರ ಒಂದು ಒಂದು ವಾರ ಹದಿನೈದು ದಿನ ಅಲ್ರಿ.
ಹದಿನೈದು ದಿನ. ಹಾಂ,
ಓಕೆ ಸರಿ ಸ್ನೇಹಿತರೆ, ನೋಡಿದ್ರಲ್ಲ. ಆಮೇಲೆ ಅಣ್ಣ ಇದಕ್ಕೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಹತ್ತು ಲೀಟ್ರ್ ಐತೆ ನೋಡ್ರಿ, ಹತ್ತು ಹನ್ನೆರಡು ಬರ್ತೈತೆ.
ಹತ್ತು ಲೀಟ್ರ್.
ಹ್ಞೂ,
ಓಕೆ ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಹತ್ತು ಲೀಟ್ರ್ ಐತಂತ ಹೊತ್ತಿಗೆ ಹೊತ್ತಿಗೆ ಹತ್ತು ಲೀಟ್ರ್. ಆಮೇಲೆ ನೋಡ್ರಿ ಇನ್ನೂ ಮಾಡ್ತದಲ್ಲ ಅಣ್ಣ ತುಡಿ ಚೆನ್ನಾಗಿ, ಇನ್ನೂ ಸ್ವಲ್ಪ ಟೈಮ್ ಐತೆ ಸ್ನೇಹಿತರೆ ಇದು ಇಳಿಯೋಕ್ಕೆ.
ಇನ್ನೊಂದು ತೊಡಿ ಚೆನ್ನಾಗಿ ಮಾಡ್ತೈತೆ ರೀ. ಹ್ಞೂ ರೀ.
ತುಡಿ ಚೆನ್ನಾಗಿ ಮಾಡ್ತದ ನೋಡ್ರಿ, ಒಳ್ಳೆ ಚೆನ್ನಾಗೈತೆ ಹಸು.
ಹಾಲು ಬಿಲ್ ಹಾಕ್ರಿ ಅದು ಪಾಕ.
ಹ್ಞೂ ರೀ ಅಣ್ಣ, ಇದಕ್ಕೆ ವ್ಯಾಪಾರ ಹೇಳ್ತೀರಾ?
ಒಂದು ಹತ್ತು ಅಲ್ರಿ.
ಒಂದು ಹತ್ತು ಫೈನಲ್ ಎಷ್ಟಿಗೆ ಬಂದ್ರೆ ಕೊಡೋದಣ್ಣ?
ಹತ್ತು. ಫೈನಲ್ ಇಲ್ಲಿ ಬಂದು ಕಡಿಮೆ ಕೊಡ್ತೀವಿ ನಾವು, ಏನು ಕಂಡೀಷನ್ ಏನಿಲ್ಲ ವ್ಯಾಪಾರ, ಬಂದ್ರೆ ಕಮ್ಮಿ ಕೊಡ್ತೀವಿ.
ಹ್ಞೂ ರೀ, ಓಕೆ ರೀ, ಹ್ಞೂ ರೀ. ಆಮೇಲೆ ಹಲ್ಲು ಎಷ್ಟು ಮಾಡೈತ್ರಿ ಇದು?
ಇದು ಆರಲ್ಲ ರೀ.
ಆರು ಹಲ್ಲು.
ಹ್ಞೂ ರೀ.
ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತಾನೆ ಅಂತಂದು ಹೇಳ್ತಾರೆ. ಆಮೇಲೆ ನೀವು ಕೂಡ ಹಳೆ ವಿಡಿಯೋದಾಗ ನೋಡಿರಿ ಸ್ನೇಹಿತರೆ, ಏನು ಹೆಂಗೆ ಅಂತಂದು. ಆಮೇಲೆ ಸ್ನೇಹಿತರೆ, ಹೇಳುವಂಥ ರೇಟ್ ಕೂಡ ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ಏನು ಕೇಳಿರ್ತೀರಿ ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ವ್ಯತ್ಯಾಸ ಆಗ್ತತಿ. ಬಟ್ ಏನು ನೀವು ಡೈರೆಕ್ಟಾಗಿ ಬಂದು ಮಾತಾಡಬೇಕು. ನಾನು ವಿಡಿಯೋದಲ್ಲಿ ನೋಡಿ ನನಗೆ ರೇಟ್ ಆ ಥರ ಐತಿ ಹಿಂಗೈತಿ ಅಂತಂದು ನೀವು ಯೋಚನೆ ಮಾಡೋದಲ್ಲ. ಸೊ ಡೈರೆಕ್ಟಾಗಿ ನೀವು ಬಂದು ಮಾತಾಡಿದ್ರೆ ನಿಮಗೆ ಒಂದು ಒಳ್ಳೆಯ ವ್ಯತ್ಯಾಸ ಇರ್ತೈತಿ. ಬಂದು ನೀವು ಬಾರ್ಗೇನಿಂಗ್ ಮಾಡಿರಿ, ಹಸು ನೋಡ್ರಿ ಯಾವ್ದು ಬೇಕು. ಬಟ್ ವಿಸಿಟ್ ಮಾಡ್ಬೇಕು ನೀವು, ಮಸ್ಟ್ ವಿಸಿಟ್ ಇಲ್ಲಿ. ಓಕೆ. ಆಮೇಲೆ ಸದ್ದಮಣ್ಣ, ಈಗ ನಿಮ್ಮ ಹಸು ಸ್ಟಾಕ್ ಯಾವ ದಿನ ಬರೋದ್ರಿ?
ಹೇಳ್ರಿ. ಸೋಮವಾರ.
ಸೋಮವಾರ.
ಹಾಂ, ಮತ್ತು ಬ ಶುಕ್ರವಾರ ಎರಡು ದಿನ.
ಹ್ಞೂ ರೀ. ಸೋಮವಾರ ಬೆಳಿಗ್ಗೆ ಇಲ್ಲ ಮಧ್ಯಾಹ್ನ ಮಟ್ಟ ಬಂದ್ರೆ ಅವರಿಗೆ ಎಲ್ಲ ಹಸುಗಳು ಇಲ್ಲೇ ನೋಡಕ್ಕೆ ಸಿಗ್ತಾವಲ್ರಿ?
ಹಾಂ ಸಿಗ್ತಾವೆ ರೀ. ಹ್ಞೂ ರೀ.
ನೋಡಕ್ಕೆ ಸಿಗ್ತಾವೆ.
ಶುಕ್ರವಾರ ಇವತ್ತು ಹಿಂಗೆ ಮಧ್ಯಾಹ್ನ ಕಡೆ ಬಂದ್ರೆ ಶುಕ್ರವಾರನೂ ಇರ್ತಾವೆ ದನ ನಮ್ಮ ಕಡೆಗೆ.
ಹ್ಞೂ ರೀ, ಶುಕ್ರವಾರ ಶುಕ್ರವಾರ ಮಧ್ಯಾಹ್ನ ಬಂದ್ರೆ ಇರ್ತವೆ.
ಹಾಂ ರೀ. ಹಾಂ ಇರ್ತಾವೆ ರೀ.
ಓಕೆ, ಶುಕ್ರವಾರ ಮಧ್ಯಾಹ್ನನೂ ತರ್ತೀರಿ, ಶುಕ್ರವಾರನೂ ತರ್ತೀರಿ.
ಹ್ಞೂ ರೀ. ಹ್ಞೂ ಸರ್.
ಆಮೇಲೆ ಸೋಮವಾರ ಮತ್ತು ಶುಕ್ರವಾರ.
ಎರಡು ದಿನ.
ಓಕೆ, ಸರಿ ಅಣ್ಣ. ನೋಡ್ರಿ ಸ್ನೇಹಿತರೆ, ಓಕೆ, ಒಂದು ವೇಳೆ ಇವಾಗ ಮಂಗಳವಾರ ಬರೋರಾದ್ರೂ ಬರ್ಬೋದು.
ಹ್ಞೂ, ಬರ್ಬೋದು.
ಅಂದ್ರೇನು ಸೋಮವಾರ ಬಂದರೆ ಎಲ್ಲ ಸ್ಟಾಕು ನೋಡ್ಬೋದು.
ಎಲ್ಲ ಸ್ಟಾಕ್ ಮಾಡ್ಬೋದು.
ಹಾಂ ಹಾಂ ರೀ, ಓಕೆ, ಸರಿ ಸರಿ ಅಣ್ಣ. ಆಮೇಲೆ ತೊಗೊಂಬರ್ರಿ ಇನ್ನೊಂದು ಹಸು. ಇನ್ನೂ ಎಷ್ಟಿದಾವ್ರಿ ಅಣ್ಣ?
ಇನ್ನೂ ಮೂರು ಎರಡು ಅದ.
ಇನ್ನೂ ಎರಡು ಹಸು ಇದಾವ್ರೆ.
ಹ್ಞೂ.
ಓಕೆ ಸ್ನೇಹಿತರೆ, ನೋಡ್ರಿ ಎರಡು ಹಸು ಇದಾವ ಅಂತ. ಇನ್ನು ನೋಡ್ರಿ, ಅದು ಹಸು ಹೆಂಗೈತೆ, ಮಸ್ತ್ ಐತೆ ಹಂಗೆ ನಡೀತೈತೆ ಚೆನ್ನಾಗಿ. ನಿಮಗೆ ತೋಟದಾಗೆ ಓಡಾಡಿ ಮೇಯಕ್ಕೆ ಒಳ್ಳೆ ಹಸು ಐತಿ ನೋಡ್ರಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಬಂತು ಇನ್ನೊಂದು ಹಸು, ತೊಂಬರ್ರಿ ಅಣ್ಣ. ಓಕೆ ಸ್ನೇಹಿತರೆ, ನೋಡ್ರಿ ಇವು ಸ್ವಲ್ಪ ಅದ್ರಾಗ ಸಣ್ಣ ಅದಾವು, ಬಟ್ ಏನು ಕ್ವಾಲಿಟಿ ಒಳಗೆ ಚೆನ್ನಾಗದ, ಒಳ್ಳೆ ಹಸು, ಹೆಚ್ಚು ಜಾಸ್ತಿ ಹಾಲು ಕೊಡುವಂಥ ಹಸುಗಳು ನೋಡ್ರಿ. ಇದು ಕೂಡ ಬಂದ ಕೂಡಲೇ ಸೀದಾ ನೋಡ್ರಿ, ಇದು ಕೂಡ ತಿಂಡಿ ತಿಂತದ ಹಂಗೆ ನೋಡ್ರಿ. ಎಲ್ಲ ಚೆನ್ನಾಗಿ ತಿಂಡಿ ತಿಂತವು ಅವರು ಹಾಕಿದ್ದು. ಆಮೇಲೆ ನೀರು ಕೂಡ ಕುಡಿತಾವು, ಚೆನ್ನಾಗದವು ಸ್ನೇಹಿತರೆ. ಯಾವುದೋ ಆರೋಗ್ಯ ಸಮಸ್ಯೆ ಅಂತೂ ಇಲ್ಲ. ಅಂಥದ್ದು ಬೇಕು ಇಂಥದ್ದು ಬೇಕು ಅಂತಂದು ತೊಗೊಂಡು ಹೋದ್ಮೇಲೆ ಅವಕ್ಕೇನಾರ ಆಗಿ ದುಡ್ಡು ಹಾಳು ಮಾಡ್ಕೊಳೋದ್ಕಿಂತ ಸ್ನೇಹಿತರೆ, ಚೆನ್ನಾಗಿರೋವಂಥವು ಆರೋಗ್ಯವಂತ ಹಸುಗಳೇ ಸೆಲೆಕ್ಟೆಡ್, ಎಲ್ಲ ಸೆಲೆಕ್ಟೆಡ್ ಚೆನ್ನಾಗಿರೋ ಅಂಥವೇ ಅರ್ಸ್ಕೊಂಬರ್ತಾರೆ. ಅಂಥವು ಇಂಥವು ಯಾವು ತಂದು ಮಾರಂಗಿಲ್ಲ ಇವ್ರ ಕಡೆಗೆ. ಸದ್ದಮ್ಮಣ್ಣಾರ ಆಮೇಲೆ ಬಾಬಣ್ಣಾರ ಹತ್ರ ಎಲ್ಲ ಚೆನ್ನಾಗಿರುವಂಥ ಅರ್ಸ್ಕೊಂಡೇ ತರ್ತಾರೆ ಹಸುಗಳು. ನೋಡಿ ಸ್ನೇಹಿತರೆ, ಮಸ್ತ್ ಐತೆ ಹಸು ಇದು ಕೂಡ ನೋಡ್ರಿ.
ಓಕೆ, ತಗೊಂಬರ್ರಿ ಸದ್ದಮ್ಮಣ್ಣ. ನೋಡ್ರಿ, ಅದ್ರಾಗ ಒಂಚೂರು ಹೆಚ್ಚು ಕಡಿಮೆ ನಿಮಗೆ ರೇಟ್ ಒಳಗೆ ಎಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಅಂತಂದ್ರೆ ಅವ್ರಿಗೂ ಹಸುಗಳು ಇದಾವೆ. ಹಸು ನೋಡ್ರಿ ಬರೀ ಮಸ್ತ್ ಹೆಂಗೈತಿ ಹೆಂಗೈತಿ ನೋಡ್ರಿ, ಬರೀ ಪೋಸ್ಚರ್ ನೋಡ್ರಿ ಹಸು. ಅದ್ರಾಗೆ ಸಣ್ಣ ಹಸು ಆದ್ರೂ ಬಟ್ ಕ್ವಾಲಿಟಿ ನೋಡ್ರಿ ಹೆಂಗೈತಿ. ನೀವೇನು ಇಲ್ಲಿ ಮಾರ್ಕೆಟ್ನಾಗ ನೋಡ್ತಿರಲ್ಲ ಸ್ನೇಹಿತರೆ, ಎಲ್ಲರ ಇಲ್ಲಿ ಹತ್ರ ನಿಮ್ಮ ಹತ್ರ ಊರಿನ ದನದ ಮಾರ್ಕೆಟ್ ಒಳಗೆ ಆ ಥರ ಹಸುಗಳೆಲ್ಲ ಸ್ನೇಹಿತರೆ ಇವು. ಇವು ನಿಮಗೆ ನೋಡಕ್ಕೆ ಹಂಗೆ ಕಾಣ್ತವು ಕೆಲವೊಂದು ಲೈ ಇವು ಏನು ಸಾಕಿರ್ತಾರಲ್ಲ ಮನ್ಯಾಗ ಎರಡು ಲೀಟ್ರ್ ಮೂರು ಲೀಟ್ರ್ ಕೊಡೋವಂಥ ಹೊತ್ತಿಗೆ ಅಂಥದ್ದಲ್ಲ ಇವು ನೋಡಕ್ಕೆ ಹಂಗಿರ್ತವೆ. ಬಟ್ ಇವು ಸೈಜ್ ಹೈಟ್ ಆಮೇಲೆ ಜಾತಿ ಒಳಗೆ ಭಾಳನೇ ಡಿಫ್ರೆನ್ಸ್ ಇದ್ರೊಳಗೆ ಇರ್ತೈತಿ ಆ ಹಸುಗೆ ಹೋಲಿಸಿದ್ರೆ. ಓಕೆ ಸದ್ದಮ್ಮಣ್ಣ, ಇದು ಹಲ್ಲು ಮಾಡೈತೆ?
ಅಲ್ಲಿ ಮಾಡಿಲ್ಲ ರೀ, ಅಲ್ಲಿ ಮಾಡಿಲ್ಲ.
ಇನ್ನೂ ಹಲ್ಲು ಮಾಡಿಲ್ಲ. ಓಕೆ ಸ್ನೇಹಿತರೆ ನೋಡ್ರಿ, ಇದು ಹಲ್ಲು ಮಾಡಿಲ್ಲ ಅಂತೆ, ಇನ್ನೂ ಝೀರೋ ಟೀತ್ ಇದು, ಹಲ್ಲು ಮಾಡದೇ ಇರೋ ಅಂಥ ಪಡ್ಡೆ ಇದು. ಮಸ್ತ್ ಐತೆ ನೋಡ್ರಿ ಸ್ನೇಹಿತರೆ, ಇದನ್ನು ತಗೊಂಡೋಗಿ ಸಾಕ್ಬೋದು ನೋಡ್ರಿ. ಒಂದು ಲೆಕ್ಕಕ್ಕೆ ಮೀಡಿಯಮ್ ನನಗೆ ಹಾಲು ಬೇಕು, ಆಮೇಲೆ ಚೆನ್ನಾಗಿರ್ಬೇಕು ಅಂತಂದು. ಆಮೇಲೆ ಇದು ನೋಡ್ರಿ ಹಸು ಜಾಸ್ತಿ ಅದು ಇದು ಹುಷಾರಿಲ್ದಂಗೆ ತಪ್ಪದೆ ಇರೋದು ಆ ಥರ ಏನೂ ಇಲ್ಲ ಇದು ಪ್ರಾಬ್ಲಮ್ಮು.
ಎಲ್ಲಾರು ಬಿಡ್ರಿ ಬಿಡ್ರಿ, ಅದು ಅಡವಿಗೆ ಅಡಾಡ್ ಮೇಲೆ ದನ ಅಂತ ಥರದ ರಾಶಿ.
ಹಾಂ ಹ್ಞೂ ರೀ, ಒಳ್ಳೆ ವಾಕ್ ಮಾಡಿ ಮೇಯ್ತೈತೆ ನೋಡ್ರಿ ಸ್ನೇಹಿತರೆ, ಮಸ್ತ್ ಐತಿ ಇದು, ಗಟ್ಟಿ ಐತಿ ದನ ಸ್ನೇಹಿತರೆ, ಮಸ್ತ್ ಐತಿ.
ಹಾಂ ರೀ. ಜ್ವರ ಪರ ಬರವಲ್ರಿ ಇವು.
ಆಮೇಲೆ ಹ್ಞೂ ರೀ
ಎಲ್ಲ ಕಡೆಯೂ ತಪ್ಪಿಲ್ಲ ಆ ಕಡೆಗೆ.
ಹ್ಞೂ ರೀ,
ನೀವು ಎಲ್ಲರೂ ಬಿಸ್ಲಾಗಾರ ಕಟ್ಟಲಿ, ಎಲ್ಲಾರು ಕಟ್ಟಲಿ ಎಲ್ಲ.
ಅದೇ ರೀ. ಗಬ್ಬ ಐತಲ್ರಿ?
ಹ್ಞೂ, ಗಬ್ಬ ಐತ್ರಿ.
ಎಷ್ಟು ಟೈಮ್ ಆಗುತ್ತೆ ರೀ ಇಳ್ಯಾಕೆ?
ಇನ್ನೊಂದು ನಾಲ್ಕೈದು ದಿನ ಆಕತ್ತೆ ನೋಡಿರಿ.
ಒಂದು ನಾಲ್ಕೈದು ದಿನ ಹೋಕ್ಕತಿ.
ಹ್ಞೂ ರೀ.
ಓಕೆ, ಇನ್ನೊಂದು ನಾಲ್ಕೈದು ದಿನ ಅಂತಂದು ನೋಡ್ರಿ ಸ್ನೇಹಿತರೆ. ಗಬ್ಬ ಐತಿ, ಮಸ್ತ್ ಐತಿ, ಕಾಲ್ಗಿಲ್ಲೆಲ್ಲ ಸ್ಟ್ರೇಟ್ ಐತಿ, ಹೆವಿ ಮಸ್ತ್ ಐತಿ ಹಸು ಸ್ನೇಹಿತರೆ, ತೊಗೋಬೋದು ನೋಡ್ರಿ ಅದು. ಆಮೇಲೆ ಅಣ್ಣ ಮೊಲಿ ತೊಟ್ಟು ನೋಡ್ರಿ ಸ್ನೇಹಿತರೆ, ಕೆಚ್ಚಲು ನೋಡ್ರಿ, ಕೆಚ್ಚಲು ಕ್ವಾಲಿಟಿನೂ ಮಸ್ತ್ ಐತಿ, ಸಮ ಅದಾವು ಕೆಚ್ಚಲು, ಚೆನ್ನಾಗೈತಿ, ಒಳ್ಳೆ ಡೀಸೆಂಟ್ ನರ ಕೂಡ ಅದ್ರ ತಕ್ಕಂಗೆ. ಆಮೇಲೆ ಅಣ್ಣ ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಒಂದು ಐದು ಹೇಳ್ತೀವಿ ರೀ.
ಒಂದು ಐದು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಒಂದು ಆರು ಏಳು ಬರ್ತಿದ್ರಿ.
ಎಷ್ಟು ರೀ?
ಆರು ಏಳು.
ಆರು ಏಳು.
ಹ್ಞೂ ರೀ.
ಅಲ್ಲಣ್ಣ, ಇದು ಒಂದು ಸ್ವಲ್ಪ ಆ ಹಸುಗಳಿಗೆ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ರೇಟ್ ವ್ಯತ್ಯಾಸ ಐತೆ ಹೆಂಗೆ ಇದಕ್ಕೆ?
ಹ್ಞೂ ರೀ, ಕಡ್ಮೆ ಬಂದು ಕೊಡ್ತೀವಿ ನಾವು. ಹೇಳಿದ ರೇಟಿಗೆ ಏನು ಕೊಡಲ್ಲ ನಾವು.
ಹ್ಞೂ, ಇಲ್ಲಿ ಡೈರೆಕ್ಟ್ ಇಲ್ಲಿ ಬಂದು ಮಾತಾಡಿದರೆ.
ಅವ್ರು ಬಂದಾಗ ಡೈರೆಕ್ಟ್ ಬಂದು ಆಕಳ ಮಾತಾಡೋದು ಕಮ್ಮಿ ಕೊಡ್ತೀವಿ ನಾವು.
ಹ್ಞೂ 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 ಅಲ್ಲ, ಇದ್ರ ತಕ್ಕಂಗೆ ಹೇಳ್ರಿ ರೇಟ್ ಎಷ್ಟು ಐತಿ ಅಂತಂದ್ರೆ ಅದು ಹಸುದು.
ಹ್ಞೂ ರೀ. ತೊಂಬತ್ತೈದು ಕೊಡ್ತೀವಿ ನೋಡಿರಿ.
ಹ್ಞೂ, ಬಂದು ಮಾತಾಡಿದ್ರೆ ಡೈರೆಕ್ಟ್ ಹೆಚ್ಚು ಕಮ್ಮಿ ಆಗ್ತೈತಿ.
ಹ್ಞೂ, ಅವ್ರು ಬಂದ್ರೆ ಲೆಕ್ಕದಾಗ ಬಂದ್ರೆ ಲೆಕ್ಕದಾಗ ಕೊಡ್ತೀವಿ ರೀ. ಹ್ಞೂ.
ಓಕೆ ಸರಿ ಅಣ್ಣ. ಆಮೇಲೆ ನೋಡ್ರಿ ಸ್ನೇಹಿತರೆ, ಇನ್ನು ಎರಡು ಹಲ್ಲು ಪಡ್ಡೆ ಅಲ್ರಿ ಇದು?
ಇದು ಹಲ್ಲು ಮಾಡಿಲ್ಲ ರೀ ಇನ್ನೂ.
ಇನ್ನೂ ಹಲ್ಲೆ ಮಾಡಿಲ್ಲ. ಓಕೆ ಸ್ನೇಹಿತರೆ, ಸರಿ ಅಣ್ಣ, ತೊಗೊಂಬರ್ರಿ ಇನ್ನೊಂದು ಹಸು.
ಹ್ಞೂ ರೀ.
ಸ್ನೇಹಿತರೆ ನೋಡ್ರಿ, ಇದು ಎಷ್ಟು ಸರಾಗವಾಗಿ ಓಡಾಡ್ತೈತಿ, ಯಾವುದೇ ಟೆನ್ಷನ್ ಇಲ್ದಂಗೆ, ಯಾವುದೇ ಜಾಸ್ತಿ ಸ್ಟ್ರೆಸ್ ಇಲ್ದಂಗೆ, ಅದೇ ತ್ರಾಸ ಇಲ್ದಂಗೆ, ಯಾವುದೇ ಆಯಾಸ ಇಲ್ದಂಗೆ ಮಸ್ತ್ ಚೆನ್ನಾಗಿ ಓಡಾಡ್ತೈತೆ ಹಸು, ಮಸ್ತ್ ಐತಿ ನೋಡ್ರಿ. ಈ ಹಸುಗೆ ಬೇಕಾರೆ ಕೆಚ್ಲು ಗಿಚ್ಲು ಎಲ್ಲ ನೋಡ್ರಿ, ತೊಡಿ ಮಸ್ತ್ ಮಾಡ್ಯ ಸ್ನೇಹಿತರೆ, ಇದು ಚೆನ್ನಾಗೈತೆ ಹಸು, ಇದು ಬರೋಬ್ಬರಿ ಐತಿ, ಒಳ್ಳೆ ರೇಟಿಗೆ ಆಗ್ತೈತೆ ನೋಡ್ರಿ ಇದು. ನೀವು ಬಂದು ಮಾತಾಡ್ಬೇಕಷ್ಟೇ, ಅವ್ರು ವಿಡಿಯೋದಲ್ಲಿ ಹೇಳಿರ್ತಾರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತಂದಲ್ಲ, ಡೈರೆಕ್ಟಾಗಿ ಇಲ್ಲಿ ಬಂದು ನೀವು ಮಾತಾಡ್ಬೇಕು. ನೀವು ಎಷ್ಟಕ್ಕೆ ಕೇಳ್ರಿ, ಏನಾರ ಇದನ್ನು ಮಾಡ್ರಿ, ಬಂದು ನೀವು ಡೈರೆಕ್ಟಾಗಿ ಮಾತಾಡಿದ್ರೆ ಒಳ್ಳೆ ಸ್ನೇಹಿತರೆ. ಇಲ್ಲಿ ಮಸ್ತ್ ಐತೆ ಹಸು ಅದು.
ಓಕೆ ಸ್ನೇಹಿತರೆ, ನೋಡ್ರಿ ಬಂತು ಕೊನೆ ಹಸು. ಸ್ವಲ್ಪ ಅದೇ ಥರನೇ ಐತಿ, ಚೂರು ಡಿಫ್ರೆನ್ಸ್ ಐತಿ, ಬಟ್ ಅದೇ ಥರನೇ. ಓಕೆ, ಬಂತು ನೋಡ್ರಿ ಸ್ನೇಹಿತರೆ ಕೊನೆ ಹಸು. ಅಲ್ಲಿ ಚೆನ್ನಾಗಿ ಹುಲ್ಲು ಮೇದೈತಿ. ಓಕೆ, ನೋಡ್ಬೋದು ಸ್ನೇಹಿತರೆ, ಇದು ಕೂಡ ನೀರು ಕುಡಿತೈತೆ ಸ್ನೇಹಿತರೆ ಹಸು. ಆರೋಗ್ಯ ಸಮಸ್ಯೆ ಅಂತೂ ಸ್ನೇಹಿತರೆ ಯಾವುದು ಏನೂ ಇಲ್ಲ. ಹಸು ಆರೋಗ್ಯವಾಗೈತಿ, ಮೇವು ತಿಂತೈತಿ, ನೀರು ಕುಡಿತೈತಿ ಅಂದ್ರೆ ಸ್ನೇಹಿತರೆ ಅದು ಆರೋಗ್ಯವಾಗೈತಿ ಐತಿ ಅಂತಾನೆ ಅರ್ಥ. ನೀವು ನೋಡ್ಬೋದು ಇವಾಗ. ಸರಿ ಸದ್ದಮ್ಮಣ್ಣ, ಇದು ಒಂದು ತಗೊಳ್ರಿ, ತೋರ್ಸಿ
ಹ್ಞೂ.
ತೊಗೊಂಬರ್ರಿ ಈ ಕಡೆ. ನೋಡ್ರಿ ಸ್ನೇಹಿತರೆ, ಎಲ್ಲ ಹಸು ಕೊನೆ ಹಸು ಇದು, ಬಟ್ ಎಲ್ಲ ಹಸುಗಳು ಕೂಡ ಮಸ್ತ್ ಅದಾವು, ಚೆನ್ನಾಗದಾವು, ಭಾರಿ ಅದಾವು ಹಸುಗಳು. ತಂದಿರುವಂಥ ಹಸುಗಳು ಈ ಲಾಟ್ ಒಳಗೆ ಎಲ್ಲವೂ ಒಂದರಿಂದ ಒಂದು ಚೆನ್ನಾಗೇ ಇರೋ ಅದು. ಅಣ್ಣ, ಆಮೇಲೆ ಇದು ಎಷ್ಟು ಎಷ್ಟು ಹಲ್ಲಿದೆ?
ಇದು ಎರಡಲ್ಲ.
ಎರಡಲ್ಲ?
ಹ್ಞೂ.
ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡಲ್ಲು. ಆಮೇಲೆ ಎಷ್ಟನೇ ಸೂಲು ಅಂದ್ರಿ?
ಇದು ಎರಡನೇದು ರೀ, ಇದ್ರೆ ಎರಡನೇದು.
ಎರಡನೇದ್ದ.
ಹ್ಞೂ.
ಚೂರು ಒಂದು ಹೆಜ್ಜೆ ಮುಂದೆ ತಗೊಳ್ರಣ್ಣ. ಹಾಂ ಹಾಂ ಹಾಂ, ಇರಲಿ ಇರಲಿ. ಓಕೆ, ಇವಾಗ ಇಳಿದ್ರೆ ಎರಡನೇದಲ್ರಿ?
ಹ್ಞೂ ರೀ.
ಹ್ಞೂ ರೀ. ಓಕೆ, ಆಮೇಲೆ ಸ್ವಲ್ಪ ಮುಂದೆ ತಗೊಳ್ರಣ್ಣ, ಅದಕ್ಕೆ ಕೆಚ್ಚಲು ಕಾಣ್ತಿಲ್ಲ ಅದು. ಓಕೆ, ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಅಣ್ಣ ಇದು ಇಳ್ಯಾಕೆ?
ಇದೊಂದು ಎಂಟು ದಿನ ರೀ.
ಎಂಟು ದಿನ.
ಹಾಂ, ಎಂಟು ದಿನ.
ಎಂಟು ದಿನ ಅಂತಂದು ನೋಡ್ರಿ ಸ್ನೇಹಿತರೆ. ಆಮೇಲೆ ನೋಡ್ರಿ ಇಲ್ಲಿ ಮೊಲೆ ತೊಟ್ಟಿದ್ರ ಕೆಚ್ಚಲು ಕ್ವಾಲಿಟಿ ನೋಡ್ರಿ, ಅಡರ್ ಕ್ವಾಲಿಟಿ ಹೆಂಗೈತಿ. ಆಮೇಲೆ ಮೊಲೆ ತೊಟ್ಟೆಲ್ಲ ಸಮ ಅದಾವೆ, ಚೆನ್ನಾಗೈತಿ. ಆಮೇಲೆ ಅಣ್ಣ ಇದು ಎಷ್ಟು ಕೊಡ್ಬೋದು ಹಾಲಿಂದ ಅಪೇಕ್ಷೆ?
ಒಂದು ಎಂಟು ಲೀಟ್ರ್ ಬರ್ತೈತೆ ರೀ.
ಹೊತ್ತಿಗೆ ಎಂಟು ಲೀಟ್ರ್ ಬರ್ತೈತಾ?
ಹಾಂ ರೀ.
ಹೊತ್ತಿಗೆ ಎಂಟು ಲೀಟ್ರ್ ಅಂತಂದು ಹೇಳತ್ತಾರ ನೋಡ್ರಿ ಸ್ನೇಹಿತರೆ. ಚೆನ್ನಾಗೈತೆ ಹಸು ಎಲ್ಲ ಆರಾಮ ಓಡಾಡಿ ಮೇಯುವಂಥವೇ ದನ ತಂದಿರಣ್ಣ ಈ ಸತಿ, ಎಲ್ಲ ಚೆನ್ನಾಗಿ ಗಟ್ಟಿ ದನನೇ ಅಣ್ಣ.
ಅದು ಎಲ್ಲ ಅಂಥವೇ ತಂದೀವಿ ನಾವು. ಯಾಕಂದ್ರೆ ರೈತರು ತೊಗೊಂಡಾಗ ಅಡವಿ ಕಡಿಮೆ ಹಿಡ್ಕೊಂಡು ಹೋಗೋರು ಭಾಳ ಇರ್ತಾರೆ.
ಹ್ಞೂ ರೀ,
ಹಂಗಾಗಿ ಅಂಥವು ಇಂಥವು ಯಾಕೆ ಕೊಡ್ಬೇಕು ಹಸುಗಳು?
ಹ್ಞೂ ರೀ.
ಚೆನ್ನಾಗಿದ್ದಿದ್ದು ತಂದು ಕೊಟ್ಟರೆ ನಮಗೂ ಇದು ಆಗ್ತಾವೆ.
ಇವಾಗ ರೈತರಿಗೂ ಅನುಕೂಲ ಆಗಂಗೆನೆ ನೀವು ಕೂಡ ತಂದಿರ್ತೀರಿ.
ತಂದು ಕೊಟ್ಟಿವಿ ರೀ.
ಇವಾಗ ಹಳ್ಳ್ಯಾಗ ಗಿಳ್ಯಾಗ ಒಂದು ಎರಡು ಮನಿಗೆ ದನ ಕಟ್ಕೊಂಡಿರ್ತಾರೆ, ಹೊಲಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ.
ಹ್ಞೂ, ತೊಗೊಂಡು ಇರ್ತಾರಲ್ಲ ಅಂಥವ್ರಿಗೆ ತೊಗೊಂಡು ಹೋಗ್ತಾರೆ ಅಂತೇಳಿ ತಂದೀವಿ ರೀ.
ಸರಿ ಅಣ್ಣ, ಓಕೆ ಸರಿ ರೀ. ಇದಕ್ಕೆ ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ತೊಂಬತ್ತು ಹೇಳ್ತೀವಿ ರೀ.
ತೊಂಬತ್ತು ಹೇಳ್ತೀರಿ.
ಹಾಂ, ಎಂಬತ್ತೈದು ಬಂದು ಕೊಡ್ತೀವಿ ರೀ.
ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ? ಹೌದ್ರಾ?
ಹ್ಞೂ,
ಓಕೆ, ಡೈರೆಕ್ಟಾಗಿ ಬಂದ್ರೆ ಮಾತಾಡಿದ್ರೆ ಹೆಚ್ಚು ಕಮ್ಮಿ ಆಗ್ತಾವ್ರಿ ಎಲ್ಲ ದನ.
ಇವಾಗ ಹೆಚ್ಚು ಕೊಡ್ತೀವಿ ರೀ.
ಓಕೆ ಸರಿ ಅಣ್ಣ. ನೋಡ್ರಿ ಸ್ನೇಹಿತರೆ ಹಸು. ಸರಿ ಸದ್ದಮ್ಮಣ್ಣ, ತಗೊಂಡು ಹೋಗ್ರಿ ಇದನ್ನು. ನೋಡ್ರಿ ಆರಾಮ್ ಸರಾಗವಾಗಿ ಹೋಗ್ತೈತಿ ಇದು ಕೂಡ ಸ್ನೇಹಿತರೆ, ಯಾವುದೇ ಸ್ಟ್ರೆಸ್ ಇಲ್ದಂಗೆ ಆರಾಮಾಗಿ ಓಡಾಡ್ತೈತೆ ಹಸು ಇದನ್ನು. ಮಸ್ತ್ ಐತಿ.